ಟೈಮ್ ಟ್ರಾವೆಲರ್ ಇವರು ಅಂತ. ಸೊ ಇದು ಸತ್ಯ ಇದು ಇದೆಯಾ ಇದ್ರ ಬಗ್ಗೆ?
ಇದು ಆ್ಯಕ್ಚುಲ್ ಫ್ಯಾಕ್ಟ್ ಏನಂದರೆ ನೋಡಿ, ನಮ್ಮ ಆಕಾಶದಲ್ಲಿ there is a huge Akashic library.
ಹಾಂ ಹಾಂ
ಅಲ್ಲಿ ಏನಂದರೆ, ಅಲ್ಲಿ ಈ ಭೂಲೋಕ ಯಾವಾಗ ಹುಟ್ಟುತ್ತೋ ಈ ಕ್ಷಣದ ತನಕ ಎವ್ರಿಥಿಂಗ್ is recorded there.
ಹ್ಞೂ ಹಾಂ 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 ಹಾಂ
ಅರ್ಥ ಆಯ್ತಾ? ಅದು ಸೊ ನಿಮಗೆ ಇವಾಗ
ಓಕೆ. ಹ್ಞೂ ಹ್ಞೂ
amara ಅವರು ಇದ್ದಾರೆ, ಅವ್ರ ಮುಂದ್ಗಡೆ ನಾನು ಕೂತ್ಕೊಂಡೆ.
ಓಕೆ.
ಅವ್ರು ನಾನು ನೋಡಿದ್ರೆ ನಾನು ಯಾವಾಗ ಹುಟ್ಟಿದ್ನೋ, ಈ ಭೂಮಿಗೆ ಬಂದನೋ ಪರಬ್ರಹ್ಮಲೋಕದಿಂದ ಈ ಕ್ಷಣ ತನಕ ಆ ಆಕಾಶಿಕ್ ಲೈಬ್ರರಿಯಿಂದ ಡೌನ್ಲೋಡ್ ಮಾಡಿಕೊಡ್ತಾರೆ ಡೇಟಾ.
ಹ್ಞೂ ಡಾಟಾ.
ನನ್ನ ಹಿಂದ್ಗಡೆ ಅದು ಫಿಲಿಮ್ ಥರ ಓಡ್ತದೆ. ಅದು ಅದು ಟಕ್ ಅಂತ ಎಲ್ಲಿ ಬೇಕೋ ಅಲ್ಲಿ ಹಿಡಿದ್ಬಿಟ್ಟು ನಮಗೆ ಹೇಳ್ತಾರೆ ಅವರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಕೆಪಾಸಿಟಿ ಬಂದ್ಬಿಟ್ಟು ಸ್ಪಿರಿಚುವಲ್ ಸಾಧನೆ ಯಾರು ಮಾಡ್ತಾರೋ ಅವ್ರಿಗೆ ಆ ಫೆಸಿಲಿಟಿ ಇದೆ.
ಓಕೆ. ಹಾಂ. Okay.
So they can go back to any number of time back to the future or the present.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ
ಆ ಕೆಪಾಸಿಟಿ ಇದೆ. That is known as time travel.
ಅಂದರೆ ಈಗ ನಾವು ಕೆಲವೊಂದು <clears throat> ಯೂಟ್ಯೂಬ್ಗಳಲ್ಲಿ ಯಾವುದೋ ಫಾರಿನ್ ಯೂಟ್ಯೂಬ್ಗಳು ನೋಡಿದ್ದು.
ಹಾಂ,
ಅಂದರೆ ಈಗ ಇನ್ನೂ ಒಂದು ಐವತ್ತು ವರ್ಷದ ಹಿಂದೆನೇ ಈಗಿಂದು ಸ್ಮಾರ್ಟ್ ಫೋನ್ಸು ಇವೆಲ್ಲ ಯೂಸ್ ಮಾಡೋದು, ಈಗಿಂದು ಡ್ರೆಸ್ ಕೋಡ್ ಹಾಕ್ಕೊಂಡು ಓಡಾಡಿರೋದು ಈ ಥರ.
ಅಲ್ಲ, ಅದು ಹೆಂಗಂದರೆ ಹೇಳ್ತೀನಿ ನೋಡಿ. ಇವಾಗ ನಾನು ನೀವು ಕೂತಿದ್ದೀವಿ, ವರುಣ್ ಅವ್ರು ಕೂತಿದ್ದಾರೆ.
ಹ್ಞೂ
ಈ ಘಟನೆ fifty one thousand eight hundred and forty years ಆದಮೇಲೆ the same thing will be repeated.
ಹ್ಞೂ ಹ್ಞೂ Okay.
ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಅರವಿಂದ್ ಇರ್ತಾರೆ, sathish ಕುಮಾರ್ ಇರ್ತಾರೆ, ವರುಣ್ ಕುಮಾರ್ ಇರ್ತಾರೆ.
ಹ್ಞೂ
This repeats, it's a ಚತುರ್ಯುಗ ಸೈಕಲ್ ಹೋಗ್ತಾ ಇರ್ತದೆ.
ಓಕೆ. ಮತ್ತೆ ಸಂಭವಿಸ್ತವೆ.
ಬಟ್ ಏನಾಗ್ತದೆ ಅಂದರೆ, ನಿಮ್ಮಲ್ಲಿರೋ ಆತ್ಮ ಇರಲ್ಲ ಅದೇ, ನನ್ನಲ್ಲಿರೋ ಆತ್ಮ ಇರಲ್ಲ ಅದೇ, ಅವರಲ್ಲಿರೋ ಆತ್ಮ ಇರಲ್ಲ.
ಹ್ಞೂ ಹಾಂ ಹಾಂ.
ಇದು ಪರಬ್ರಹ್ಮ ಹತ್ರ ಹೋಗ್ಬಿಟ್ಟಿರ್ತದೆ.
Okay okay.
Fresh ಆತ್ಮ ಬಂದು ಇರ್ತದೆ ಅಲ್ಲಿ.
ಸೊ ಮತ್ತೆ ಈ ಕೆಲಸ ಮಾಡಿಸ್ತಾ ಇರುತ್ತೆ.
ಅದೇ ಸೇಮ್ it goes ಆ ಆ ಥರ. ಇದು ಸ್ವಲ್ಪ ಅರ್ಥ ಮಾಡ್ಕೋದು ಕಷ್ಟ, ಅರ್ಥ ಮಾಡ್ಕೊಂಡ್ರೆ it is easy.
ಓಕೆ.
ಇದೇ ಸೂಕ್ಷ್ಮ.
ಹ್ಞೂ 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 ಸೊ ಕೆಲಸ.
ಬಟ್ ನಾನಂತೂ ಹೋಗಲ್ಲ.
ಹ್ಞೂ ಹ್ಞೂ
I decide I will remain here only, and whenever my guru Amara comes, I will be coming back with him.
ಹ್ಞೂ ಹ್ಞೂ
So my atma will be the same.
Okay okay.
So ನೀವು ಡಿಸೈಡ್ ಮಾಡಿಲ್ಲ ಅಂದರೆ you go back to Parabrahma Loka, a fresh atma will take place, but that atma will be called as Arvind.
ಹ್ಞೂ ಹ್ಞೂ ಹ್ಞೂ
You will be wearing the same sh colour shirt, pant, everything ಇದೇ ಥರ ಇರ್ತದೆ.
ಓಕೆ. ಸೊ ಅದು ಟೈಮ್ ಟೈಮ್ ಟ್ರಾವೆಲರು.
ಅದು time travel repeats every fifty one thousand eight hundred and forty years.
Okay. ಹ್ಞೂ ಹ್ಞೂ ಸೊ ಈ ಥರ ಘಟನೆಗಳು.
This sequence repeats. ನಮಗೆ ಅವರು ಸಿಕ್ಕಿದ್ದು ಎಷ್ಟೋ ಅವರು ಹೇಳಿದ್ದಾರೆ ಸರ್.
ಹ್ಞೂ ಸರ್, ಈಗ ಬೇರೆ ದೇಶಗಳದ್ದು ಸಂಬಂಧಪಟ್ಟಂಗೆ ನೀವು ಆಗಲೇ ಹೇಳ್ಬೇಕು ಹೇಳಿದ್ರೆ, ಅಂದರೆ ಈಗ ಅಮೇರಿಕ ಬಂದು ಅವರು ಕುಬೇರ ಲೋಕದಿಂದ ಬಂದವರು ಅಲ್ಲಿರೋರು ಅಂತ. ಬಟ್ ನೋಡೋಕ್ಕೂ ನೋಡೋಕ್ಕೆ ಸ್ಮಾರ್ಟಾಗಿ ತುಂಬ ಹೈಟ್, ನಮಗಿಂತ ಇಂಡಿಯನ್ಸ್ಗಿಂತ ಸ್ವಲ್ಪ ಹೈಟು, ಸ್ವಲ್ಪ ಕಲರು, ಸ್ವಲ್ಪ ನಮಗಿಂತ ಸ್ವಲ್ಪ ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ.
ಆ ಲೋಕಲ್ ಹೆಂಗಿದ್ರು ಆ ಥರ ಬಂದಿದ್ದಾರೆ ಅವರು.
ಲೈ ಲೈಫು ಹಂಗೆ ಇದೆ ಅವ್ರದ್ದು, ಸ್ಮಾರ್ಟಾಗಿರ್ತಾರೆ, ಓಡಾಡೋದು ಇದೆಲ್ಲ ಸ್ಪೀಡಾಗಿ.
ಹೌದು ಹೌದು ಹೌದು, ಎಲ್ಲ ಎಲ್ಲ ಹಾಂ.
ಬಟ್ ನಮ್ಮದು ತುಂಬ ಪುಣ್ಯಭೂಮಿ.
ಪುಣ್ಯಭೂಮಿ ಸರ್, ನಾವು ಕರ್ಮ ಮಾಡಿದ್ದೀವಿ, ಅದಕ್ಕೆ ನಾವು ಈ ಥರ ಇದ್ದೀವಿ,
ಸೊ ನಾವು ಈ ಥರ ಇದ್ದೀವಿ.
ನಾವು ಈ ಥರ ಇದ್ದೀವಿ.
ಬೇರೆ ದೇಶಗಳು ಸರ್,
ಬೇರೆ ದೇಶ ಬೇರೆ ಬೇರೆ ಲೋಕದಲ್ಲಿ ಬರ್ತಿದ್ದಾರೆ ಸರ್.
ಚೈನಾ ಆಗ್ಬೋದು, ಜಪಾನ್ ಆಗ್ಬೋದು, ಹೌದಾ?
ಅದೆಲ್ಲ ಬೇಡ ಸರ್, ಪಬ್ಲಿಕ್ಕಾಗಿ ಹೇಳೋದು ಬೇಡ, ಆಮೇಲೆ ಕಾಂಟ್ರವರ್ಸಿ ಸುಮ್ಮನೆ ಏನಕ್ಕೆ.
ಸೊ ಹಾಂ
They may think in a good way or they may think in a negative way, ಎಂತಕ್ಕೆ ಪ್ರಾಬ್ಲಮ್ ಬೇಡ.
ಹ್ಞೂ ಹ್ಞೂ ಓಕೆ. ಸೊ ಇದು ಬಿಟ್ಟು ಸರ್, ನೆಕ್ಸ್ಟ್ ನಮಗೆ ಫ್ಯೂಚರ್ ಬಗ್ಗೆ ಏನಾದರೂ ಪ್ಲ್ಯಾನ್ಗಳು ಮಾತಾಡೋ ಥರದ್ದಿದ್ರೆ
ಫ್ಯೂಚರ್ ಏನಿಲ್ಲ, ಫ್ಯೂಚರ್ ಅದೇ ಕಲ್ಕಿ ಭಗವಾನ್ ಬರ್ತಾರೆ, ಅವ್ರ ದರ್ಶನ ನೋಡಿಕೊಂಡು ಅವ್ರ ಜೊತೆಯಲ್ಲಿ ಹೋಗ್ತಾ ಇರ್ಬೇಕು ಹಿಮಾಲಯಸ್ಗೆ, ಅಷ್ಟೇ.
ಅಷ್ಟೇ. ಹಾಂ,
ನಾವು
ಅಂದರೆ ಕರೆಕ್ಟ್ ಕರೆಕ್ಟ್ ಇಂಥ ಡೇಟು ಅವೆಲ್ಲ ಗೊತ್ತಿಲ್ಲ.
ಅದೆಲ್ಲ ಯಾರು ಹೇಳಿಲ್ಲ, ಅದೆಲ್ಲ ಸೀಕ್ರೆಟ್, ಅದು ದೈವ ರಹಸ್ಯ ಅದು.
ಹ್ಞೂ ಹ್ಞೂ ಹಾಂ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂಗೆ ಸರ್,
ದೇವಸ್ಥಾನಗಳಂದರೆ
ಈಗ ನಾರ್ಮಲಾಗಿ ನಮಗೆ ಕೆಲವೊಂದು ನಮ್ಮ ರಾಮಪ್ರಿಯ ಸರ್ ಹೇಳಿರೋದು ಡೈರೆಕ್ಟು ವಿಶ್ವಕರ್ಮರೇ ಮಾಡಿ ನಮ್ಮ
ಹ್ಞೂ ಅಲ್ಲ, ಕೆಲವು ದೇವಸ್ಥಾನಗಳು ವಿಶ್ವಕರ್ಮ ಸ್ಥಾಪಿತ ಮಾಡೋದು. ಫಾರ್ ಎಕ್ಸಾಂಪಲ್ ನೋಡಿ, ಕೊಲ್ಲಾಪುರ ಮಹಾಲಕ್ಷ್ಮಿ, ಆ ದೇವಸ್ಥಾನ ವಿಶ್ವಕರ್ಮ ಅವರೇ ಬಂದು ಕಟ್ಟಿರೋದು.
ಹಾಂ
ಅದು
ಕಟ್ಟಿರೋದಾ ಇಲ್ಲ ಇಳಿಸಿರೋದಾ ಸರ್ ಭೂಮಿಗೆ?
ಅವರು ಅವರು ಏನು ನೆನ್ಸ್ಕೊಂಡ್ರೆ ಅವ್ರು ಹಂಗೆ ಅದನ್ನು ಕ್ರಿಯೇಟ್ ಮಾಡ್ತಾರೆ.
ಹಾಂ ಹಾಂ
ಆ ಒಂದು ಫೆಸಿಲಿಟಿ ಅವ್ರಿಗಿದೆ, because is a divine sculpture.
okay. ಹ್ಞೂ ಹ್ಞೂ ಹ್ಞೂ
So ಅವ್ರ ಮನಸ್ಸಿನಲ್ಲಿ ಹಿಂಗೆ ನೆನ್ಸ್ಕೊಂಡ್ರೆ ಅದು ಆ ಥರ ಬಂದ್ಬಿಡ್ತದೆ ಅಲ್ಲಿ.
ಹ್ಞೂ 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 ನಮಗೆ
ಅವ್ರು ಕಟ್ಟಿದ್ದೇ ಶ್ರೀಲಂಕಾ, ರಾವಣ ಕುಬೇರ ಲೋಕದಿಂದ ತಂದಿದ್ದು ಅದನ್ನು.
ಹಾಂ ಶ್ರೀಲಂಕಾ.
ಕುಬೇರ ವಿಶ್ವಕರ್ಮಗೆ ಬೇಡ್ಕೊಂಡ, ನನಗೊಂದು ಚೆನ್ನಾಗಿ ಒಳ್ಳೆ ಸಿಟಿ ಮಾಡಿಕೊಡು ಅಂತ. ಅದು ಮಾಡ್ದ.
ಹ್ಞೂ
ರಾವಣ ಬ್ರದರೇ ಕುಬೇರ.
ಹ್ಞೂ ಹ್ಞೂ
ಕರೆದ್ರು ಅವ್ರನ್ನ, ನೋಡಿದ್ರು, ನನಗೆ ಆಸೆ ಆಯಿತು ಅಂತ ತಗೊಂಡು ಬಂದ್ಬಿಟ್ರು.
ಶ್ರೀಲಂಕಾ. ಸೊ ಈಗಿರೋ ಶ್ರೀಲಂಕಾ ಇಲ್ಲಿ ಕೆಳಗಡೆ
ಇಲ್ಲ ಇಲ್ಲ, ಕೆಳಗಡೆ ಬ ಸಮುದ್ರ ಕೆಳಗಡೆ ಇಲ್ಲ, ಅದು ಅದು ಕುಬೇರ ಕುಬೇರಂದದು.
ಒರಿಜಿನಲ್ ಶ್ರೀಲಂಕಾ. ಹ್ಞೂ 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 ಕುಬೇರ. ಹ್ಞೂ ಇನ್ನು ಯಾವೆಲ್ಲ ದೇವಸ್ಥಾನ ದೇವಸ್ಥಾನಗಳನ್ನ ಈ ಥರ ವಿಶ್ವಕರ್ಮ ಅವರು ಮಾಡಿದ್ದಾರೆ ಸರ್ ನಮ್ಮ ಭಾರತದಲ್ಲಿ?
ನಾನು ವಿಚಾರಿಸ್ಬೇಕು ಸರ್.
ನೆನಪಿಲ್ಲ. ಹಾಂ, ಯಾಕಂದರೆ ಈಗ ನೀವು ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಹೇಳಿದ್ರಿ.
ಹೌದು ಹೌದು ಹೌದು, ಎಸ್.
ಸೊ ರಾಮಪ್ರಿಯ ಸರ್ ಬಂದು
ಇಲ್ಲ, ಇದು ಏನಾಗಿದೆ ಅಂದರೆ, ಈ ಇನ್ವೇಷನ್ ಬಂತಲ್ಲ, ಆವಾಗ ಸಾಕಷ್ಟು ದೇವಸ್ಥಾನಗಳನ್ನ ಡಿಸ್ಟ್ರಾಯ್ ಮಾಡಿಬಿಟ್ರು.
ಹ್ಞೂ ಹಾಂ
ನೋಡಿ, ಪುರಿ ಜಗನ್ನಾಥ ಅದು ವಿಶ್ವಕರ್ಮ ಮಾಡಿದ್ದೆ, ಹ್ಞೂ, ಅದು ವಿಶ್ವಕರ್ಮನೇ ಮಾಡಿದ್ದು ಅದನ್ನು.
ಓಕೆ. ಹ್ಞೂ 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 ನಮಗಿಲ್ಲಿ ಹಾಸನ ಹತ್ರ ಬರುತ್ತಲ್ಲ ಸರ್ ಒಂದು ರಾಮಪ್ರಿಯ ಸರ್, ಅದನ್ನು ವಿಶ್ವಕರ್ಮ ಅವರು ಡೈರೆಕ್ಟು ಇಳಿಸಿದ್ದು ಭೂಮಿಗೆ ಅಂತ.
ಇರ್ಬೋದು ಇರ್ಬೋದು ಇರ್ಬೋದು.
ಅದ್ರ ಹೆಸರು ಮರ್ತೋಗಿದ್ದೀನಿ ನೋಡಿ. ಓಕೆ ಸರ್, ಮತ್ತು ನೆಕ್ಸ್ಟ್ ಈಗ ಒಂದಷ್ಟು ಈಗ ಡೈರೆಕ್ಟಾಗಿ ಇವ್ರದ್ದು ಮಾತಾಡೋಣ ಸರ್, ನಮ್ಮ ಮಹಾನ್ ಋಷಿಗಳಿಗೆ ಸಂಬಂಧಪಟ್ಟಂಗೆ
ವಿಶ್ವಾಮಿತ್ರ ಮಹರ್ಷಿ, ಆಮೇಲೆ ಶಂಬಲ.
ಅವ್ರದ್ದು. ಆಮೇಲೆ ಶಂಬಲ, ಅದು ತುಂಬ ಇಂಟ್ರೆಸ್ಟ್ ಐತೆ ಅದು ಶಂಬಲ.
ಹ್ಞೂ ಹ್ಞೂ
ಅದರದ್ದು ನೀವು ಹೇಳಿದ್ರಿ ಸ್ವಲ್ಪ ಹಿಮಾಲಯ ಬಿಟ್ಟು ಬೇರೆ ಕಡೆದಲ್ಲಿ ಬೇರೆ ಜಾಗದಲ್ಲಿದೆ ಅಂತ ಸರ್.
ಹಾಂ, ಸತ್ಯ ಅದೇ ಅದು.
ಇದು ಈ ಈಜಿಪ್ಟು ಸರ್.
ಹಿಮಾಲಯಸ್ನಲ್ಲಿಲ್ಲ ಅದು. ಅದು ಪಿರಮಿಡ್ ಹೇಳಿದ್ನಲ್ಲ ನಾನು ಲಾಸ್ಟ್ ಟೈಮ್ ನಿಮಗೆ, ಮಹಾಮೇರು, ಆಮೇಲೆ ಈಜಿಪ್ಟ್ನಲ್ಲಿರೋ ಪಿರಮಿಡ್ ಕೆಳಗಡೆ ಸೈಶುಮಾರ ಚಕ್ರ ಇದೆ ಅಂತ ಲಾಸ್ಟ್ ಎಪಿಸೋಡ್ನಲ್ಲಿ ಹೇಳಿ.
ಹ್ಞೂ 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 ಅದು ಭೂಮಿ ಬ್ಯಾಲೆನ್ಸ್ ಇದೆ.
ಹಾಂ, ಅದಕ್ಕೆ
ಓಕೆ, ರಾವಣನ ಬಗ್ಗೆನೂ ಒಂದು ಎಪಿಸೋಡು.
ಹಾಂ,
ರಾವಣದಲ್ಲಿ ಮಯ ರಾವಣ ಅಂತೆಲ್ಲ ಇದ್ದಾರಲ್ಲ ಸರ್.
ಅವ್ರ ಬ್ರದರ್ ಅವರು ಮಹಿರಾವಣ, ಅಹಿರಾವಣ ಅಂತ ಸಮುದ್ರ ಕೆಳಗಡೆ ಇರ್ತಾರೆ.
ಹಾಂ, ಮಹಿರಾವಣ. ಹಾಂ ಹಾಂ
ರಾಮನ್ನ ಕರ್ಕೊಂಡು, ರಾಮ ಲಕ್ಷ್ಮಣ ಕರ್ಕೊಂಡೋಗಿ ಅಲ್ಲಿ ಬಲಿ ಕೊಡೋಕ್ಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ಮಾಡ್ಬೋದಾ?
ಹ್ಞೂ ಹ್ಞೂ.